ಮತ್ತೆ ಉಲ್ಟಾ ಎಲ್ಲೂ ಹೊಡೆದಿಲ್ಲ ಸರ್ ನಾನು. ಸೌಜನ್ಯ ಅಪಹರಣ ಆಗಿದೆ ಅಂತ ನಾನು ಎಲ್ಲಿನೂ ಹೇಳಿಲ್ಲ. ಒಂದು ಹುಡುಗಿ ಅಪಹರಣ ಆಗಿದೆ, ನಾವು ನೋಡಿದೀವಿ ಅಂತ ಅವಾಗ್ಲೂ ಹೇಳ್ತಾ ಇದ್ದೀನಿ, ಇವಾಗ್ಲೂ ಹೇಳ್ತಾ ಇದ್ದೀನಿ. ಇದನ್ನ ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಇವರು ಕೂಲಿಗೋಸ್ಕರ, ಇವರು ಅವ್ರದ ಒಂದು ಪಾಸ್ ಮಾಡ್ಕೊಳ್ಳೋಕ್ಕೋಸ್ಕರ ಏನ್ ಮಾಡಿದ್ದಾರೆ, ಉಲ್ಟಾ ಹೊಡೆದು ಚಿಕ್ಕ ಕೆಂಪಮ್ಮನವರು ಉಲ್ಟಾ ಹೊಡೆದಿದ್ದಾರೆ. ಅವರ ಸಹೋದರನೇ ನಂಬ್ತಾ ಇಲ್ಲ, ಅವನ ಸರ್ಟಿಫಿಕೇಟು ಅವನ ನಂಬಿಕೆ ನನಗೆ ಬೇಕಾಗಿಲ್ಲ. ಇವ್ರು ಜಡ್ಜು ಅಲ್ಲ, ಮತ್ತೆ ಕೋರ್ಟು ಅಲ್ಲ. ಇವರು ಇವ್ರು ಯಾರು ನನ್ನ ಬಗ್ಗೆ ತೀರ್ಪು ಕೊಡೋಕ್ಕೆ ಯಾರು ಅಲ್ಲ. ಕಣ್ಣಿಂದ ನೋಡಿದ್ದೀನಿ. ಮತ್ತೆ ಒಂದು ನಾನು ಕೆಲಸ ಮಾಡಿಸಿ ಮಾಡಿರೋ ಜಾಗದಲ್ಲಿ ಇದನ್ನ ತಿದ್ದಿದ್ದಾರೆ ಹೋಗಿ, ಆ ಒಂದು ಕಚಡ ಕೆಲಸ ಮಾಡಿದ್ದಾರೆ. ನಾವು ತಿದ್ದಬೇಕು ಅಂದ್ರೆ, ನಾವೇನಾದ್ರು ಮಾಡಬೇಕು ಅಂದ್ರೆ ನಮ್ಗೆ ಗೊತ್ತಿರುತ್ತೆ ಐಡಿಯಾ ಮಾಡಬೇಕು ಅಂತ.
ಅದೇ ನಿಮ್ದು ನಿಮ್ದು ಸಹಿ.
ಆ ಕೆಲಸ
ಸೌಜನ್ಯಾದಿಯಾಗಿ ಎಷ್ಟೋ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದ್ರು ಕೂಡ ಇವತ್ತಿಗೂ ನ್ಯಾಯ ಸಿಗದೇ ಇರುವಂತದ್ದು ನಮ್ಮ ರಾಜ್ಯದ, ನಮ್ಮ ದೇಶದ ದುರ.
ಕೆಲಸಗಳನ್ನ ತಿರ್ಚಿ ಉರ್ಚಿ ಹೆಂಗ್ ಮಾಡ್ತಾ ಇದ್ರು ಅದೇ ತರ ನಾನು ಈ ಪೊಲೀಸ್ ರೂಟಲ್ಲಿ ಹೋಗೋ ರೀತಿ ನೀತಿ ನನಗೆ ಗೊತ್ತಿಲ್ಲ. ಇಲ್ಲಿ ಇರೋಳು, ಮಂಡ್ಯದಲ್ಲಿರೋಳು ಧರ್ಮಸ್ಥಳಕ್ಕೆ ಹೋಗಿ ನಾನು ಹೋಗಿ ನನ್ನನ್ನು ಹಿಡೀರಿ, ನಾನು ನಾನು ಹಿಂಗೆ ಸಾಕ್ಷಿ ಹೇಳ್ತೀನಿ ಅಂತ ಹೋಗೋರ್ ಮುಂದೆ ಹೇಳಕ್ಕಾಗುತ್ತಾ ನಾನು? ಇದು ನನ್ನೂರ, ನನ್ನ ಕಣ್ಮುಂದೆ ಇದನ್ನ ಏನು ನಡೆದಿರೋದು ಅದು ನಾನು ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ. ಅದನ್ನ ನಾನು ಯಾವಾಗ ಸಂದರ್ಭ ಸಿಕ್ತು ನನಗೆ ಎಸ್ ಐ ಟಿ ರಚನೆ ಮಾಡಿದ್ದಾರೆ, ಪ್ರಾಮಾಣಿಕವಾದ ತನಿಖೆಯಲ್ಲಿ ನಡೆಯುತ್ತೆ, ಅಲ್ಲಿ ನನ್ನ ಹೇಳಿಕೆಗೆ ಬೆಲೆ ಸಿಗುತ್ತೆ ಅನ್ನೋ ಒಂದು ಕನ್ಫರ್ಮ್ ನಾನು ಮಾಡಿಕೊಂಡು ಅಲ್ಲಿಗೆ ಹೋಗಿ ಹೇಳಿಕೆ ಕೊಟ್ಟೆ. ನಾನು ಪೊಲೀಸ್ನವ್ರ ಮುಂದೆ ಹೇಳಿಕೆ ಕೊಟ್ಟಿದ್ರೆ ಅವ್ರ ಸತ್ತಿರೋರ್ ಜೊತೆಗೆ ನಾನು ಸೇರ್ಕೊಂತ ಇದ್ದೆ. ಎಲ್ಲಿ ಹೇಳಿಕೆ ಕೊಡ್ಬೇಕಾಯ್ತು? ಸಿದ್ದರಾಮಯ್ಯ ಸರ್ ಈ ಥರ ಹೇಳಿದಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಅವರು ಒಂದು ಲಾಯರ್ ಆಗಿ ಅವರು ಹೇಳೋ ರೀತಿ ಅದು ಸರಿ ಇಲ್ಲ. ನಾನೊಂದು ಮಹಿಳೆ, ಮಹಿಳೆಯಾಗಿ ಇಷ್ಟು ಸಾಕ್ಷಿಯಾಗಿ ಗೊತ್ತಿದ್ದ ಯಾಕೆ ಹೇಳಿಲ್ಲ ಇಷ್ಟು ದಿವಸ? ಅವ್ರ ಮುಂದೆ ಹೋಗಿ ಹೇಳ್ಬೇಕಾಗಿತ್ತಾ? ಅವ್ರ ಮುಂದೆ ಹೇಳೋವಾಗ ಅವ್ರನ್ನ ವಿಸಿಟ್ ಮಾಡೋಕೆ ನಮ್ಗೆ ಅವಕಾಶ ಕೊಡೋದಿಲ್ಲ. ಇನ್ನು ಅವ್ರು ಬಂದು ಕಷ್ಟ ಸುಖ ಕೇಳ್ತಾರ. ಅವರು ಅವ್ರ ಹಿಂದೆಗಡೆ ಇರೋರನ್ನೆಲ್ಲ ನಮ್ಮ ಮನೆಗಳ ಹತ್ರ ಕಳಿಸ್ತಾರೆ ಓಟ್ ಗಿಟ್ಟಿಸ್ಕೊಳಕ್ಕೆ. ಓಟ್ ಗಿಟ್ಟಿಸ್ಕೊಂಡು ಆದ್ಮೇಲೆ ಒಂದು ಹೆಣ ಬಿದ್ದಿದ್ರು ಅವ್ರು ಬಂದು ನೋಡಲ್ಲ. ಇವ್ರನ್ನ ಯಾವ ನಂಬಿಕೆ ಮೇಲೆ ಹೋಗಿ ನಾನು ಹೇಳ್ಬೇಕು? ನೋಡಿ, ಅವರು ಒಂದು ಹೇಳಿ ಒಂದು ಆಡ್ ಕೊಟ್ಟಿದ್ರು, ಅದನ್ನ ನೋಡ್ಬಿಟ್ಟು ಅವ್ರ ಮುಂದೆನಾರು ಹೇಳೋ, ಸಾರ್ವಜನಿಕರು ಸೇರ್ತಾರಲ್ಲಿ, ಆ ಜನರ ಮುಂದೆನಾರು ಹೇಳ್ಬೋದಲ್ಲ ಅಂತ ನಾನು ಅಲ್ಲಿಗೆ ಬಂದೆ ಹುಡ್ಕೊಂಡು. ಅಲ್ಲಿಗೆ ಬರ್ಲಾಗಿ ಎಸ್ ಐ ಟಿ ರಚನೆ ಮಾಡ್ಲಾಗಿ ನನಗೊಂದು ಅವಕಾಶ ಸಿಕ್ತು, ಹೋಗಿ ಹೇಳೋಣ ತಡಿ ಸತ್ಯನ, ಸತ್ಯ ಬೆಳಕಿಗೆ ತರಬೇಕು, ಇಂಥ ಇಂಥ ಅನ್ಯಾಯಗಳಾಗಬಾರ್ದು. ಆ ಹುಡುಗಿನ ನಾನು ನೋಡಿದ್ದೇನೆ, ಆದ್ರೆ ಸೌಜನ್ಯ ಅಂತ ನಾನು ಎಲ್ಲಿನೂ ಹೇಳಿಲ್ಲ. ಸೌಜನ್ಯನೇ ಅಪಹರಣ ಮಾಡಿದ್ದಾರೆ ಅಂತ ನಾನು ಮೊದಲು ಎಲ್ಲಿನೂ ಹೇಳಿಲ್ಲ. ಆ ಫೋಟೋ ನೋಡಿ ಇದೇ ಹುಡುಗಿನೇ ನಾನು ನೋಡಿದ್ದೀನಿ, ಇದೇ ಹುಡುಗಿನೇ ಅವ್ರು ಅಪಹರಣ ಮಾಡಿದ್ರು ಇಂಥವ್ರೆ. ಆಮೇಲೆ ಇನ್ನೊಂದು ಧರ್ಮಸ್ಥಳದ ಫ್ಯಾಮಿಲಿ ಇದೊಂದು ಫೋಟೋ ತೋರಿಸಿದ್ರು, ಅದ್ರೊಳಗೆ ಒಬ್ಬ ವ್ಯಕ್ತಿ ಇದ್ದ. ಅವನು ಯಾವ ರೀತಿ ಇದ್ದ ಅಂದ್ರೆ, ವಿಜಯಪುರದಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ಅವರಿದ್ರು. ಅವರ ಅವರ ಯೌವನದಲ್ಲಿ ವಯಸ್ಸಿನಲ್ಲಿ ಇದ್ದಾಗ ಇದ್ರು ಸಿದ್ದೇಶ್ವರ ಸ್ವಾಮೀಜಿಯವರು. ಆ ಪ್ರವಚನಗಳನ್ನ ನಾನು ನೋಡ್ತಾ ಇದ್ದೀನಿ, ನೋಡ್ತಾ ಇರ್ತೀನಿ ಯಾವಾಗ್ಲೂ. ಅವ್ರನ್ನ ನೋಡುವಾಗೆಲ್ಲ ಅವರು ಸಣ್ಣದಾಗಿರುವಾಗ ಯಾವಾಗ ಪ್ರವಚನ ಮಾಡ್ತಿದ್ರು ಸಣ್ಣ ಹುಡುಗನಲ್ಲಿ, ಅವಾಗ ಇವನು ನೆನಪು ಬರ್ತದೆ ನನಗೆ. ಅದನ್ನೆಲ್ಲ ನೋಡ್ಕೊಂಡು ನಾನು ನೆನ್ಪಿಟ್ಕೊಂಡು ಮತ್ತೆ ಒಂದು ಇನ್ಸಿಡೆಂಟ್ ನೆನೆಸಿದಾಗ ಎಲ್ಲ ಮರುಕಳಿಸ್ತದೆ ನನಗೆ. ಅದನ್ನು ಹೋಗಿ ಹೇಳ್ತೀನಿ. ಹೇಳಿದಾಗ ಅವರು ಅಲ್ಲಿ ಸರಿಯಾಗಿ ನಡ್ಕೊಂಡಿಲ್ಲ ನನ್ನ ಮುಂದೆ. ಅವರು ಏನ್ ಮಾಡಿದ್ದಾರೆ, ಇದನ್ನೆಲ್ಲ ತಿರ್ಚಿ ಸಾಕ್ಷಿ ಹೇಳಕ್ ಬಂದವ್ರನ್ನೇ ಅಪರಾಧಿ ಮಾಡಿ ಅವ್ರ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಯಾರನ್ನ ರಕ್ಷಣೆ ಮಾಡಬೇಕು ಅವ್ರನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಅಲ್ಲಿ ಎಸ್ ಐ ಟಿ ಮಾಡಿದ್ದಾರೆ ಅವರು. ಎಸ್ ಐ ಟಿ ಇಲ್ಲಿ ನಡೀತಾ ಇರೋದೇ ಇದು. ಸುಜಾತ ಭಟ್ ಗೆ ಸಹಾಯ ಮಾಡಿದೀವಿ ನೀವು, ಸುಧಾ ಸುಜಾತ ಭಟ್ ಥರ ಅವ್ರು ಆಮೇಲೆ ಉಲ್ಟಾ ಆದ್ರು, ಅವರು ಇಲ್ಲ ಅಂತ ಅವ್ರು ತಪ್ಪು ಒಪ್ಕೊಂಡ್ರು, ನೀವು ಪರಿಸ್ಥಿತಿನೂ ಹಂಗೆ ಆಗಬಾರ್ದು, ನೀವು ನಾವ್ ಹೇಳ್ದಂಗೆ ಕೇಳಿ ಅಂತ ಎಲ್ಲ ನನಗೆ ಹೇಳಿದ್ರು. ಆಮೇಲೆ ಅವನೇ ಅವನು ಗಿಳಿಯಾರ ಅವನ ಪರಿಚಯ ಮಾಡಿಸ್ಕೊಡ್ತೀವಿ, ಅವರು ನಿಮ್ಗೆ ಸಹಾಯ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ಮತ್ತೆ ನಾನು ಎಸ್ ಐ ಟಿಲಿ ಹೋಗಿ ಹೇಳಿಕೆ ಕೊಟ್ಟಿರೋದು ಹೊರಗಡೆ ಹೆಂಗ್ ಲೀಕ್ ಆಯ್ತು? ಎಸ್ ಐ ಟಿ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದೀಯಾ? ಇಲ್ಲ, ಅಲ್ಲಿಗೆ ಗೊತ್ತಾಯ್ತು. ಅದಕ್ಕೆ ನಾನು ಹೇಳ್ತೀನಿ, ಒಂದು ಸಲ ಹೊರ ರಾಜ್ಯದಿಂದ ತನಿಖಾಧಿಕಾರಿಗಳನ್ನ ಕರೆಸಿ ಇಲ್ಲಿ ತನಿಖೆ ಮಾಡಬೇಕು ಅನ್ನೋದು ನನ್ನೊಂದು ಉದ್ದೇಶ ಇದೆ ಸರ್. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಉಲ್ಟಾ ಎಲ್ಲೂ ಹೊಡೆದಿಲ್ಲ ಸರ್ ನಾನು. ಸೌಜನ್ಯ ಅಪಹರಣ ಆಗಿದೆ ಅಂತ ನಾನು ಎಲ್ಲಿನೂ ಹೇಳಿಲ್ಲ. ಒಂದು ಹುಡುಗಿ ಅಪಹರಣ ಆಗಿದೆ, ನಾವು ನೋಡಿದೀವಿ ಅಂತ ಅವಾಗಲೂ ಹೇಳ್ತಾ ಇದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ, ಇದನ್ನ ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಇವರು ಕೂಲಿಗೋಸ್ಕರ, ಇವರು ಅವ್ರದ ಒಂದು ಪಾಸ್ ಮಾಡ್ಕೊಳ್ಳೋಕ್ಕೋಸ್ಕರ ಏನ್ ಮಾಡಿದ್ದಾರೆ, ಉಲ್ಟಾ ಹೊಡೆದು ಚಿಕ್ಕ ಕೆಂಪಮ್ಮನವರು ಉಲ್ಟಾ ಹೊಡೆದಿದ್ದಾರೆ. ಅವರ ಸಹೋದರನೇ ನಂಬ್ತಾ ಇಲ್ಲ, ಅವನ ಸರ್ಟಿಫಿಕೇಟು ಅವನ ನಂಬಿಕೆ ನನಗೆ ಬೇಕಾಗಿಲ್ಲ. ಇವ್ರು ಜಡ್ಜು ಅಲ್ಲ, ಮತ್ತೆ ಕೋರ್ಟು ಅಲ್ಲ, ಇವರು ಇವ್ರು ಯಾರು ನನ್ನ ಬಗ್ಗೆ ತೀರ್ಪು ಕೊಡೋಕ್ಕೆ ಯಾರು ಅಲ್ಲ. ಕಣ್ಣಿಂದ ನೋಡಿದ್ದೀನಿ. ಮತ್ತೆ ಒಂದು ನಾನು ಕೆಲಸ ಮಾಡಿಸಿ ಮಾಡಿರೋ ಜಾಗದಲ್ಲಿ ಇದನ್ನ ತಿದ್ದಿದ್ದಾರೆ ಹೋಗಿ, ಆ ಒಂದು ಕಚಡ ಕೆಲಸ ಮಾಡಿದ್ದಾರೆ. ನಾವು ತಿದ್ದಬೇಕು ಅಂದ್ರೆ, ನಾವೇನಾದ್ರು ಮಾಡಬೇಕು ಅಂದ್ರೆ ನಮ್ಗೆ ಗೊತ್ತಿರುತ್ತೆ ಐಡಿಯಾ ಮಾಡಬೇಕು ಅಂತ.
ಅದೇ ನಿಮ್ದು ನಿಮ್ದು ಸೈನು ಮತ್ತೆ ಎಷ್ಟು ಬದಲಾಯಿಸಿರೋದು ಏನೋ ಆಗಿದೆ ಅಂತ ಅಂದ್ರು.
ಆ ಕೆಲಸ ಅದೇ ಸರ್, ಅದನ್ನ ತಿದ್ದಿದ್ದಾರೆ ಅವರು, ಯಾರನ್ನೋ ಬಿಟ್ಟು ಕೆಲಸ ಮಾಡಿಸಿದ್ದಾರೆ, ಅವ್ರಿಗೆ ಸರಿಯಾಗಿ ಮಾಡಕ್ ಬಂದಿಲ್ಲ. ಅದನ್ನ ಅವ್ರು ಏನ್ ಮಾಡಿದಾರೆ, ಎಲ್ಲಾ ಹೆಸರುಗಳನ್ನು ತಿದ್ದಕ್ ಟ್ರೈ ಮಾಡಿದ್ದಾರೆ. ಆವಾಗ ಇವ್ರು ಏನ್ ಮಾಡಿದಾರೆ, ಅಯ್ಯೋ ಎಲ್ಲಾ ಹೆಸರನ್ನು ತಿದ್ದಬೇಡಮ್ಮ, ಇದು ಮಾತ್ರ ತಿದ್ದು, ಅದ್ ಮಾತ್ರ ಅಳಸು ಅಂತ ಎಲ್ಲ ಮಾಡಿದ್ದಾರೆ. ಅದು ಚೆನ್ನಾಗಿ ಅಳಿಸಿದ್ದಾರೆ, ವೈಟ್ನರ್ ಹಾಕಿಲ್ಲ, ಯಾವ್ದಾದ್ರು ಕೆರೆದಿದ್ದಾರೆ, ಅದನ್ನ ಕೆರೆದು ತಿದ್ದಿ ಮಾಡಿ ಅದನ್ನ ಕಚಡ ಮಾಡಿ ಇಟ್ಟಿದ್ದಾರೆ. ಅದ್ರ ಬಗ್ಗೆನೂ ತನಿಖೆ ಆಗ್ಲಿ ಸರ್. ಹಂಗೇನಾದ್ರು ಆಗೋದಾದ್ರೆ ಅದು ನಮ್ಮ ಅಧಿಕಾರಿಗಳು, ನಾನು ಅದನ್ನ ತಿದ್ದಿದಾಗ ನಮ್ಮ ಅಧಿಕಾರಿಗಳು ಇದ್ರು, ನಮ್ಮ ಅಧಿಕಾರಿಗಳು ಕ್ಯಾಕರಿಸಿ ಉಗುದಿ ನನ್ನ ಹೋಗು ನೀನು ಕೆಲಸ ಬಿಟ್ಬಿಟ್ಟು ನೀನು ಸರ್ಕಾರಿ ಕೆಲಸಕ್ಕೆ ಈ ತರ ಮಾಡಿ ಮಸಿ ಬಳಿತಾ ಇದೀಯ, ನೀನು ಕೆಲಸಗಳು ಮಾಡಕ್ ಬಂದಿದೆಯಲ್ಲ ನೀನು ಅಂತ ಹೇಳಿ ಕಳಿಸ್ತಿದ್ರು ಸರಿಯಾಗಿ. ಇದಕ್ಕೆ ನಮ್ಮ ಅಧಿಕಾರಿಗಳು ಹೊಣೆಯಲ್ಲ, ಅಲ್ಲಿ ಮಾಡ್ತಾ ಇರೋ ಕೆಲಸಗಾರರು ಹೊಣೆಯಲ್ಲ, ಯಾರೋ ಗೂಢಚಾರಿಗಳು ಮಾಡಿರೋ ಕೆಲಸ ಇದು ಅಂತ ನಾನು ಎಲ್ಲ ಇವನ್ ಕುತಂತ್ರ ಮಂಜು ಕೂಡ ಮಂಡಿದವನೇ ಅವನು, ಮಂಡ್ಯದಲ್ಲಿ ಮೊಮ್ಮಗ ಅವನು, ಅವ್ರ ಅಪ್ಪ ಅಮ್ಮನೂ ಇಲ್ಲೇ ಇದ್ದಾರೆ. ಪಾಪ ಅವ್ರು ಒಳ್ಳೆ ಸಭ್ಯರು, ಸುಸಂಸ್ಕೃತರು. ಅವರು ಹೊಟ್ಟೆಗೆ ಇವನೊಬ್ಬ ಹುಟ್ಟಿದಾನೆ ಇವನು ಅಂತ ಅವನೇ ಪರಿಚಯ ಮಾಡಿಕೊಟ್ಟ ನನಗೆ. ಇವನು ಇಂಥ ಕಚಡ ಕೆಲಸ ಮಾಡಕ್ಕೆ ಇವರೆಲ್ಲ ಒಂದು ಮೂರು ಜನ ಇದ್ದಾರೆ ಸರ್ ಇಲ್ಲಿ. ಇವನು ಇವನು ಅದೇ ಇವನು ಹೇಳಿದ ಶಿವಕೆಂಪಯ್ಯ ಅನ್ನೋನು, ಆಮೇಲೆ ಇನ್ನೊಬ್ಬ ಇದ್ದಾನೆ ಇವನೊಬ್ಬ, ಇವ್ರು ಮೂರು ಜನ ಸೇರ್ಕೊಂಡು ಇವನು ಯಾಕೆಂದ್ರೆ ಈ ಶಿವಕೆಂಪಯ್ಯ ಅನ್ನೋನು ನಾನು ಎಲ್ಲೆಲ್ಲಿ ಕೆಲಸ ಮಾಡಕ್ ಹೋಗ್ತಿದ್ದೀನಿ ಅಲ್ಲೆಲ್ಲ ಬಂದು ನನಗೆ ನನ್ನ ಮೇಲೆ ಅವಹೇಳನಕಾರಿ ಇದನ್ನ ಹೇಳಿದಾನೆ ಎಲ್ಲ ಜನಗಳ ಜೊತೆಲೂ. ಅದನ್ನೆಲ್ಲ ಅದಕ್ಕೆಲ್ಲ ಸಾಕ್ಷಿ ಇದೆ, ಬೇಕಾರೆ ಬಂದ್ರೆ ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ, ಶಿವಕೆಂಪಯ್ಯ ಇವ್ರ ಅಣ್ಣ ಬಂದಿದ್ದ, ಈ ತರ ಮಾಡಿದ್ದ, ಅವಳು ಸರಿ ಇಲ್ಲ, ಅವಳಿಗೆ ಕೆಲಸ ಕಿತ್ತಾಕ್ರಿ ಅಂತ ಎಲ್ಲ ಬಂದು ಹೇಳಿದ್ದಾನೆ. ಮತ್ತೆ ಜೊತೆಗೆ ನಾನು ಅಧಿಕಾರಿ ಶಿವಲಿಂಗಪ್ಪ ಅನ್ನೋರ್ ಮುಂದೆ ಹೋಗಿ ನನ್ನ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನೆಲ್ಲ ಕೊಟ್ಟು ಅವ್ರು ಚೆನ್ನಾಗಿ ಹೋಗೋದಕ್ಕೆ ಆಕರ್ಷಿ ಅವನಿಗೆ ಕಳಿಸಿದ್ದಾರೆ. ಇಷ್ಟೆಲ್ಲ ಕುತಂತ್ರ ಮಾಡಿರೋದು ಉದಾಹರಣೆಗಳಿದೆ. ಇದೇ ರೀತಿ ಅವನು ಇವಾಗ ಇದನ್ನ ಮಾಡಿ ಫೇಕ್ ದಾಖಲೆಗಳನ್ನು ತಂದು ಮುಂದಿಟ್ಟು ನನ್ನನ್ನು ಕುಗ್ಸೋ ಪ್ರಯತ್ನ ಪಡ್ತಾ ಇದ್ದಾನೆ. ಅವನ ಹಣೆಯಲ್ಲೂ ಬರ್ದಿಲ್ಲ ನನ್ನನ್ನು ಕುಗ್ಸೋಕ್ಕೆ. ಅವನು ಮಾಡಿರುವಂಥ ಹಲ್ಕ ಕೆಲಸಗಳನ್ನ ಬಯಲಿಗೆ ಎಳಿತೀನಿ. ಸಾಕ್ಷಿದಾರ ಅಂದ್ರೆ ಬರಬೇಕು, ತನಿಖೆ ಮಾಡಕ್ ಬರಬೇಕು ನನ್ನ ಜೊತೆಲಿ. ಜೀವಂತ ಸಾಕ್ಷಿಗಳು ತೋರಿಸ್ತೀನಿ ನಾನು. ಯಾಕಂದ್ರೆ ನೈಂಟಿ ಒನ್ನಲ್ಲಿ ನಾನು S S L C pass ಮಾಡಿರೋದು ಸರ್. ಅದ್ರ ಹಿಂದೆ ಅನ್ಎಜುಕೇಟೆಡ್, ನನಗೆ ಪ್ರಾಪಂಚಿಕ ಜ್ಞಾನ ಗೊತ್ತಿರಲಿಲ್ಲ. ಅದ್ರ ಹಿಂದೆ ನಡೆದಿರೋಕೆ ಇವನು ಮಾಡಿರುವಂಥ ಹಲ್ಕ ಕೆಲಸಗಳನ್ನ ಮುಂದೆ ಇಡ್ತೀನಿ ನಾನು. ಅದಕ್ಕೆ ಜೀವಂತ ಸಾಕ್ಷಿಗಳು ಕೊಡ್ತೀನಿ. ಇವನು ಕೊಡ್ಲಿ ಸರ್, ನಾನು ಜೈಲ್ಗೆ ಹೋಗಿದ್ದು ಬಂದಿದ್ದಕ್ಕೆ ದಾಖಲೆ ಕೊಡ್ಲಿ. ಇವನು ಕೇಸ್ ಮಾಡಲಿ ಸರ್ ನನ್ನ ಮೇಲೆ. ನಾನು ಜೈಲ್ಗೆ ಹೋಗಿದ್ದು ಬಂದಿದ್ದೆ, ಮತ್ತೆ ಯಾವುದೋ ಬೇರೆ ಹೆಸರು ಇಟ್ಕೊಂಡು ಕರೆಸ್ಪಾಂಡೆನ್ಸ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಎಲ್ಲ ಇವನು ದಾಖಲೆಗಳು ಕೊಟ್ಟು ನನ್ನ ಮೇಲೆ ಕೇಸ್ ಮಾಡಲಿ ಸರ್, ಅದನ್ನ ನಾನು ಫೇಸ್ ಮಾಡ್ತೀನಿ. ಇಲ್ವಾ ಇವಾಗ ನೋಡಿ ನಾನು ಏನು ಮಾಡ್ತೀನಿ ಅನ್ನೋದು, ಈಗ ನಾನು ಡಿಫಾಮೇಷನ್ ಕೇಸ್ ಅವ್ರ ಮೇಲೆ ಹಾಕ್ತೀನಿ ಅನ್ನೋದು ಗೊತ್ತಾದ್ಮೇಲೆ ಇವರೆಲ್ಲ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದು ಬಂದ್ಮೇಲೆ ಇವೆಲ್ಲ ಪ್ರಚಾರಗಳು ಬರ್ತಾ ಇದ್ದಾವೆ. ಹಿಂದೆ ಯಾಕೆ ಬರಲಿಲ್ಲ? ಹಿಂದೇನು ಮಣ್ಣು ತಿಂತಿದ್ದೆ ಇವನು? ಅದೇ ಇದನ್ನೆಲ್ಲ ಹಿಂಗೆಲ್ಲ ಕೇಳ್ಬಿಟ್ಟು ಸರ್ ಇವಾಗ ನಾನು ಇವಾಗ ಮುಂದಿನ ಕ್ರಮಕ್ಕೆ ನಾನು ರೆಡಿಯಾಗಿದ್ದೀನಿ, ಮಾಡ್ತೇನೆ ಸರ್ ಅದನ್ನು.